ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Suma Patil. ಶ್ರೀ ಶಕ್ತಿ ಸವಿರುಚಿ ಅಡುಗೆ ಮನೆಯಿಂದ ರಾಗಿ ಮುದ್ದೆ ಮತ್ತು ಹುರುಳಿಕಾಳಿನ ಮೆಳಕಿದ ಪಲ್ಯ ಮತ್ತು ಉಪ್ಸಾರು ಅಂತ ಕಾಸ ಹುರುಳಿ ಕಟ್ಟಿನಿಂದ ಮಾಡಿದನು. ಅದನ್ನೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೆ ನಾನು. ಇದನ್ನೆಲ್ಲ ಅಡುಗೆ ತೊಗೊಂಡು ಹುರುಳಿಕಾಳಿಂದ ಅದೊಂದು ಸ್ವಲ್ಪ ನೆನೆ ಹಾಕಿ ಮೆಳಕಿ ಕಟ್ಟಿದ್ನಿ. ಅದು ನಿನ್ನೆ ಮಾಡಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ. ಇವತ್ತು ಮಾಡಿದ್ನಿ. ನಿನ್ನೆ ಗುರುವಾರ ಲಕ್ಷ್ಮೀ ಪೂಜೆ ಇರೋದ್ರಿಂದ ಅದನ್ನು ಮಾಡಲಿಲ್ಲ. ಅದು ಭಾಳ ಚಂದ ಮೊಳಕೆ ಬಂದಿದ್ದು. ಅವನ್ನ ಕುದಿಯೊಳಗೆ ಕುಕ್ಕರ್ನೊಳಗೆ ಕುದಿಯಾಕೆ ಹಾಕಿದ್ನಿ. ಅದಕ್ಕೆ ಉಳ್ಳಾಗಡ್ಡಿ ಒಂದು ಸ್ವಲ್ಪ ನೀರು ಹಾಕಿ ಕಾಸ ಈ ಹುರುಳಿಕಾಳು ಭಾಳ ಗಟ್ಟಿ ಪದಾರ್ಥ ಇರೋದ್ರಿಂದ ಒಂದು 7-8 ಸೀಟಿ ಮಾಡ್ಕೋಬೇಕು ನಾವು. ಇದು ಚಂದಗ ಕುದ್ರನ ಹೊಟ್ಟಿಗೆ ಹತ್ತೈತಿ. ಈ ರೀತಿ ಒಂದು 7-8 ಸೀಟಿ ಕುಕ್ಕರ್ನ ಕುದಿಸಿ ಕಾಸು ನಾನು ಅದನ್ನ ಒಂದು ಸ್ವಲ್ಪ ಬಸದ್ನಿ. ಆದ ರಸದ್ಲೇನ ನಾನು ಕಟ್ಟು ಉಪ್ಸಾರು ಅಂತ ಕಾಸ ಹುರುಳಿ ಕಟ್ಟಿನ ಸಾರು ಮಾಡ್ತಾನು. ಇದಕ್ಕೆ ಹುರುಳಿಕಾಳು ಪಲ್ಯಕ್ಕನ ನಾನು ಇದಕ್ಕೆ ಒಂದು ಸ್ವಲ್ಪ ಒಗ್ಗರ್ಣೆಗೆ ಬಾಣಲಿ ಇಟ್ಕೊಂಡು ಒಗ್ಗರ್ಣೆಗೆ ಸಾಸ್ವೆ, ಜೀರಿಗೆ, ಉಳ್ಳಾಗಡ್ಡಿ ಹಾಕಿ ಕಾಸ ಇಟ್ಟಿನಿ. ಇವನ್ನೇನು ಹುರುಳಿಕಾಳು ಬಸ್ಕೊಂಡಿರ್ತಾವಲ್ಲ, ಇದನ್ನು ಒಂದು ಸ್ವಲ್ಪ ಹಾಕೀನಿ ನಾನು. ಅರ್ಧ ಹಾಕೀನಿ, ಅರ್ಧ ಒಂದು ಸ್ವಲ್ಪ ರುಬ್ಬಿ ಹಾಕಕ್ಕಂತ ಇಟ್ಕೊಂಡು. ಯಾಕೆ ರುಬ್ಬಿ ಹಾಕೋದು ಅನ್ನೋದು ಮುಂದೆ ಹೇಳ್ತೇನೆ ನೋಡಿರಿ. ಈ ರೀತಿ ಇದನ್ನು ಒಂದು ಸ್ವಲ್ಪ ಇಟ್ಕೊಂಡು ಕಾಸ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಎಲ್ಲ ನಾನು ಉಪ್ಪು ಕೆಂಪು ಖಾರ ಹಾಕಿದನು. ಅಂದ್ರೆ ಕಟ್ಟಿಗೆ ಹಸಿ ಖಾರ ಹಾಕಿದ್ರಿಂದ ಇದಕ್ಕೊಂದು ಸ್ವಲ್ಪ ಖಾರ ಕೆಂಪು ಖಾರ ಹಾಕಿ ಕಾಸ ಇದನ್ನು ಪಲ್ಯ ರೆಡಿ ಮಾಡ್ಕೋಬೇಕು. ಈ ರುಬ್ಬಿ ಹಾಕೋದ್ರಿಂದ ಇದು ಹಿಂಗೆ ತಿಂದ್ರೂ ನಡಿತೈತಿ. ಆದ್ರೆ ನಾನು ಅದಕ್ಕೆ ಒಂದು ಸ್ವಲ್ಪ ರುಬ್ಬಿ ಹಾಕೋದ್ರಿಂದ ಗ್ರೇವಿನೆಸ್ಸು ಮತ್ತು ತಿಕ್ನೆಸ್ಸು ಬರ್ತೈತಿ. ಕಾಳು ಕಾಳು ಉಳಿತಂದ್ರೆ ಒಂದು ಸ್ವಲ್ಪ ನಮ್ಗೆ ಊಟಕ್ಕೆ ಹೊಟ್ಟೆಗೆ ಡೈಜೆಷನ್ ಆಗೋಲ್ಲ. ಯಾಕಂದ್ರೆ ನಾವು ಇದನ್ನು ಯಾವಾಗಾರ ಒಮ್ಮೆ ತಿಂತೇವೆ ಅನ್ನೋ ಸಂಬಂಧ ಇದನ್ನು ನಾನು ಹಿಂಗೆ ಪಲ್ಯ ಮಾಡಿರ್ತೇನೆ. ಇದು ಮತ್ತು ರೊಟ್ಟಿಗೂ ಹೊಂತೈತಿ, ಚಪಾತಿಗೂ ಹೊಂತೈತಿ ಮತ್ತು ರಾಗಿ ಮುದ್ದಿಗೂ ಹೊಂತೈತಿ. ಈ ರೀತಿ ಅದನ್ನ ಒಂದು ಸ್ವಲ್ಪ ರಸ ಇರ್ತೈತಲ್ಲ, ಕುದಿಸಿದ್ದ ಅದನ್ನು ರಸ ನಾವು ಚೆಲ್ಲಂಗಿಲ್ಲ. ಇದಕ್ಕೂ ಒಂದು ಸ್ವಲ್ಪ ಹಾಕ್ತಾನು ಮತ್ತು ಅದರ ರಸ ಸಾರು ಮಾಡೋಕ್ಕೂ ಒಂದು ಸ್ವಲ್ಪ ಹಾಕ್ಕೊಂಡನು. ಈ ರೀತಿ ಇದನ್ನು ಪಲ್ಯ ಮಾಡ್ಕೊಂಡು ಇದಕ್ಕೊಂದು ಸ್ವಲ್ಪ ಹುಂಚಿ ಹುಳಿ ಮತ್ತು ಬೆಲ್ಲ, ಆಮೇಲೆ ಸ್ವಲ್ಪ ಸಣ್ಣಗೆ ಕೊತ್ತಂಬರಿ ಹೆಂಚಾಕಿ ಇದು ಕಾಳಿನ ಪಲ್ಯ ರೆಡಿ ಆಯಿತು. ಬರೀ ಕಾಳು ಉದುರುಗ ಪಲ್ಯ ಮಾಡಿರೂ ಇರ್ತೈತಿ. ಅಂದ್ರೆ ರೊಟ್ಟಿಗಾಗಲಿ ಮುದ್ದಿಗಾಗಲಿ ಒಂದು ಸ್ವಲ್ಪ ಒಣ ಒಣ ಆಗ್ತೈತಿ. ಅದಕ್ಕೆ ಒಂದು ಸ್ವಲ್ಪ ನಾನು ಅದನ್ನು ತೆಳ್ಳಗನ ಗ್ರೇವಿ ಟೈಪ ಮಾಡ್ಕೊಂಡಿರ್ತಾನು. ಎಲ್ಲಕ್ಕೂ ಹೊಂದುವಂಗೆ ಆಗ್ತೈತಿ. ಒಂದು ಪಲ್ಯ ಮಾಡ್ರೆ ಎರಡು ಎಲ್ಲಕ್ಕೂ ಆಗುವಂಗೆ ಮಾಡ್ಕೋಬೇಕು. ಅಂದ್ರೆ ನಮ್ಮ ಮನೆಯವರು ರಾಗಿ ಮುದ್ದೆ ತಿನ್ನಂಗಿಲ್ಲ, ಅವರಿಗೆ ರೊಟ್ಟಿನ ಬೇಕು. ಅದಕ್ಕೆ ಅವ್ರಿಗೆ ಸಂಬಂಧನೂ ಆತು ಮತ್ತು ನಮಗೂ ಆತು. ಈ ಥರ ಪಲ್ಯ ತೆಳ್ಳಗೆ ಆದ್ರೆ ಚಲೋ ಆಗ್ತೈತೆ ಅಂತ ಈ ಕಾಸ ಇದನ್ನು ಹುರುಳಿಕಾಳಿನ ಪಲ್ಯ ಮಾಡ್ಕೊಂಡು. ಹೊಟ್ಟಿಗೆ ನಾನು ಕಟ್ಟೆ ಸಾರಂತೆ ಏನಂತೀವಲ್ಲ, ಅದಕ್ಕೆ ಒಂದು ಸ್ವಲ್ಪ ಮಾಡ್ಕೊಳಕ್ಕೆ ಕೊತ್ತಂಬರಿ ಹಾಕೊಂಡು, ಆಮೇಲೆ ಒಂದು ಸ್ವಲ್ಪ ಹುಣಸೆ ಹಣ್ಣು, ಜೀರಿಗೆ, ಮೆಣಸಿನ್ಕಾಳು, ಹಸಿ ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಇವನ್ನೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಪೇಸ್ಟ್ ಮಾಡ್ಕೊಂಡು ಅದನ್ನು. ಅದಕ್ಕೆ ಹಂಗೆ ರಸ ಸಣ್ಣ ಆಗಂಗಿಲ್ಲಲ್ಲ, ಒಂದು ಸ್ವಲ್ಪ ನೀರು ಹಾಕಿನೂ ರಸ ಮಾಡ್ಕೊಂಡು. ಯಾಕಂದರೆ ಇದನ್ನು ರಸನ ಮಾಡ್ಕೊಳ್ಳೋದ್ರಿಂದ ಅದಕ್ಕೆ ಹುರುಳಿ ಕಟ್ಟಿನ ರಸನ ಹಾಕೋದ್ರಿಂದ ಇದನ್ನು ತೆಳ್ಳಗೆ ಹಿಂಗೆ ಮಾಡ್ಕೊಂಡು ಇದಕ್ಕೇನು ಒಗ್ಗರಣೆ ಹಾಕೋ ಅವಶ್ಯಕತೆ ಇರುವುದಿಲ್ಲ. ಅಂದ್ರೆ ಮುದ್ದಿಗೆ ರಸ ಚಲೋ ಆಗ್ತೈತಿ ಅಂತ ಕಾಸ ಒಮ್ಮೆ ಹಿಂಗೂ ಮಾಡಿರ್ತಾನು, ಒಮ್ಮೊಮ್ಮೆ ಎಲ್ಲ ತರಕಾರಿಗಳು ಹಾಕಿ ಸಾಂಬಾರು ಮಾಡಿ ಕಾಸ ಅದು ಒಂದು ಟೈಪ್ ಮಾಡಿರ್ತಾನು. ಅವಾಗ ಕಾಳು ಅದು ಏನು ಪಲ್ಯ ಇಲ್ದ್ರೂ ಎಲ್ಲ ಥರ ತರಕಾರಿಗಳು ಹಾಕಿ ಸಾಂಬಾರು ಮಾಡ್ಕೊಂಡ್ರು ಅದು ಟೈಪು ಒಮ್ಮೆ ಯಾವಾಗಾರ ಮಾಡಿರ್ತಾನೆ ನಾನು.
ಈ ರೀತಿ ಅದನ್ನು ಉಪ್ಪು ಹಾಕಿ ಕಾಸು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಿ ಚಂದಗೆ ಕುದಿಸ್ಕೊಂಡ್ರೆ ಅದು ಕಟ್ಟು ರೆಡಿ ಆಯಿತು. ಇನ್ನು ರಾಗಿ ಮುದ್ದೆ ಮಾಡ್ಕೊಳಕ್ಕೆ ಒಂದು ಸ್ವಲ್ಪ ನೀರು ಹಾಕಿಟ್ಕೊಂಡು ಅದಕ್ಕೊಂದು ಒಂದು ಚಮಚದಷ್ಟು ಅಟ್ಟ ಹಿಟ್ಟು ಹಾಕಿ ಅದನ್ನು ಹೆಸರನ್ನು ಮೊದಲು ನೀರೊಳಗನ ಹಾಕಿ ಕಾಸ ಕುದಿಯಾಕಿಡ್ಬೇಕು. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಅದು ನೀರು ಕುದಿಯುವಾಗ ಹಾಕಿರೋ ಗಂಟು ಗಂಟು ಆಕೈತೆ ಅನ್ನೋ ಸಂಬಂಧ ಒಂದು ಸ್ವಲ್ಪ ಮೊದ್ಲನ ಹಾಕಬೇಕು. ಈ ರೀತಿ ಹೆಸರು ಬಂದಿಂದ ಒಂದು ಕೋಲು ಸಹಾಯದಿಂದ ಈ ಹಿಂಗೆ ತಿರುಗ್ಬೇಕು. ಇದನ್ನು ತಿರುವಿ ಕಾಸ ಅದು ಗಂಟು ಇಲ್ದಂಗೆ ಮಾಡ್ಕೋಬೇಕು ನಾವು. ಸಣ್ಣ ಉರಿಯೊಳಗೆ ಪಕ್ಕಡಸ್ಲೆ ಒಂದು ಕೈಲೇ ಹಿಡ್ಕೊಂಡು ಒಂದು ಕೈಲೇ ತಿರುವಿದ್ರೆ ರಾಗಿ ಮುದ್ದೆ ಮೆತ್ತಗನು ಚಲೋ ಆಗ್ತೈತಿ ಮತ್ತು ಗಂಟು ಗಂಟು ಆಗಂಗಿಲ್ಲ. ಅದಕ್ಕೊಂದು ಸ್ವಲ್ಪ ನಾ ಮ್ಯಾಲೆ ತುಪ್ಪ ಹಾಕೀನಿ. ಆಮೇಲೆ ಚಮಚಲೇನೋ ಅದು ಗಂಟು ಗಂಟು ಆಗೈತೇನೋ ಅಂತ ನೋಡಾಕಂತ ಒಂದು ಸ್ವಲ್ಪ ತಿರುವಿನಿ, ಇಲ್ಲ ಕರೆಕ್ಟಾಗಿತ್ತು. ಈ ರೀತಿ ರಾಗಿ ಮುದ್ದೆ ಮಾಡ್ಕೊಂಡು ಅದನ್ನು ಪ್ಲೇಟ್ ಒಳಗೆ ಹಾಕೊಂಡು ನಮ್ಗೆ ಯಾವ ಸಹ ಸೈಜ್ ಬೇಕಲ್ಲ ಆ ಸೈಜ ಅವನ್ನು ಗುಂಡು ಗುಂಡುಗ ಮಾಡಿ ಇಟ್ಕೊಂಡ್ರೆ ಮುಗೀತು. ಇದನ್ನು ರಾಗಿ ಮುದ್ದೆ ಮಾಡ್ಕೊಳಾಗ ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೋಬೋದು, ಮತ್ತು ಇಲ್ದರ ತುಪ್ಪನೂ ಒಂದು ಸ್ವಲ್ಪ ಹಚ್ಕೊಂಡ್ರೆ ಕೈ ಸುಡಂಗಿಲ್ಲ ಮತ್ತು ಶೈನಿಂಗ್ ಶೈನಿಂಗ್ ಚಲೋನು ಬರ್ತಾವು. ಹಿಂಗೆ ನೋಡಿರಿ, ನಾನು ಒಂದು ಸ್ವಲ್ಪ ಕೈ ತುಪ್ಪ ನೀರು ಹಚ್ಕೊಂಡು ಕಾಸ ಈ ರೀತಿ ಮಾಡ್ಕೊಂಡು ರಾಗಿ ಮುದ್ದೆ ರೆಡಿ ಮಾಡ್ಕೊಂಡು. ನನಗೆ ನಾನು ಯಾವಾಗಾರ ಯಾವಾಗಾರ ಇದನ್ನು ಮಾಡ್ಕೊಂಡಿರ್ತೇನೆ. ಮತ್ತು ನನ್ನ ಗಣೇಶಗೇನು ಭಾಳ ಇಷ್ಟ ಇವ. ಅವ ಇದ್ದಾಗಂತೂ ಯಾವಾಗಾರ ಒಂದು 15 ದಿವ್ಸಕ್ಕೊಮ್ಮೆರ ಮಾಡ್ತಿದ್ದು. ಈ ರೀತಿ ರಾಗಿ ಮುದ್ದೆ ಮತ್ತು ಹುರುಳಿಕಾಳಿನ ಸಾರ, ಆಮೇಲೆ ಅದರದ್ದು ಒಂದು ಸ್ವಲ್ಪ ಕಟ್ಟ ಎಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡು. ಈ ಹುರುಳಿಕಾಳಿನ ಪಲ್ಯ ರಾಗಿ ಮುದ್ದಿಗೂ ಹೊಂತೈತಿ ಮತ್ತು ರೊಟ್ಟಿಗೂ ಹೊಂತೈತಿ, ಎಲ್ಲದಕ್ಕೂ ಹೊಂತೈತಿ. ನಾವು ಮತ್ತು ರೊಟ್ಟಿ ತಿನ್ನಾಕು ಸಹಿ, ಆಮೇಲೆ ರಾಗಿ ಮುದ್ದೆ ತಿನ್ನಾಕು ಸಹಿ ಉತ್ತರ ಕರ್ನಾಟಕದ ಮಂದಿ. ಈ ರೀತಿ ನೋಡ್ರಿ, ರಾಗಿ ಮುದ್ದೆ ಮೇಲೆ ಒಂದು ಸ್ವಲ್ಪ ತುಪ್ಪ ಹಾಕೊಂಡು, ಹುರುಳಿ ಕಟ್ಟು ಹಾಕೊಂಡು, ಹುರುಳಿಕಾಳು ಪಲ್ಯ ಹಾಕೊಂಡು, ಒಂದು ಸ್ವಲ್ಪ ಉಪ್ಪಿನಕಾಯಿ, ಆಮೇಲೆ ಸೌತೆಕಾಯಿ, ಉಳ್ಳಾಗಡ್ಡಿ ಎಲ್ಲ ಹೆಂಚಿಟ್ಕೊಂಡು ಮುದ್ದೆ ತಿಂದ್ರೆ ಭಾಳ ಟೇಸ್ಟ್ ಆಗ್ತೈತಿ. ನನ್ನೆಲ್ಲ ಅಡುಗೆ ವಿಡಿಯೋಗಳು, ಪೂಜಾ ವಿಡಿಯೋಗಳು ನಿಮಗೆಲ್ಲರಿಗೂ ಇಷ್ಟ ಆಗತೈತಿ ಅಂತ ತಿಳ್ಕೊಂಡನು. ಇದೇ ರೀತಿ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ಸ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ನೋಡೋರೆಲ್ಲರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಸಪೋರ್ಟ್ ನನ್ನ ಮೇಲೆ ಹೀಗೆ ಇರಲಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. Thank you.